ನಮಸ್ಕಾರ. ನಾನು ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ಬೇಕಂತ ಇದ್ದೀನಿ ಅಂತಂತ ಹೇಳಿದರೆ, ಇಷ್ಟು ದಿವಸ ಕೆಲವೊಂದು ವಿಷಯಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ದೀನಿ. ಇವತ್ತು ಒಂದು ಸಣ್ಣ ಮಗುವಿನ ಚಿತ್ರಣವನ್ನು, ಆ ಮಗುವಿನ ಮುಗುಳ್ನಗೆಯನ್ನು, ಮುಗುಳ್ನಗೆಯ ಸಿಂಚನವನ್ನು ನನ್ನ ಕವನದ ಮೂಲಕ ನಾನು ಬರೆದಿದ್ದೇನೆ. ಅದನ್ನು ನೋಡಿ ಆ ಮಗುವಿನ ನಿದ್ರೆಯ ಒಂದು ಕನಸನ್ನು, ಮಗುವಿನ ಆ ಬದಲಾವಣೆಯನ್ನು, ಆ 3 ತಿಂಗಳು 4 ತಿಂಗಳು ಮಗುವಿನ ಮುಖದಲ್ಲಿನ ಚಿತ್ರಣವನ್ನು ನನ್ನ ಕವನದ ಮೂಲಕ ನೋಡಿ ಬರೆದಿರತಕ್ಕಂಥದ್ದು. ನನ್ನ ಮೊಮ್ಮಗಳ ಒಂದು ಸುಂದರವಾದ ಚಿತ್ರಣ, ಆ ಮಗುವಿನಲ್ಲಿ ಏನೇನು ಭಾವನೆಗಳು ಆ ನಿದ್ರೆಯಲ್ಲಿ ಬರುತ್ತವೆ ಅನ್ನುವುದನ್ನು ನೋಡಿ ಬರೆದಿರತಕ್ಕಂಥ ಕವನ. ಈ ಕವನ ಯಾವುದೋ ನಿದ್ರೆಯ ಬಗ್ಗೆ ಮಾತಾಡೋದಾದರೆ, ಯಾವುದೋ ಒಂದು ಸಣ್ಣ ಸದ್ದಿಗೆ ಮೊನ್ನೆ ನಡುರಾತ್ರಿ ದಾಟಿದ ಮೇಲೆ ಎಚ್ಚರಿಕೆಯಾಗುತ್ತದೆ, ನಿದ್ರೆ ಬರುವುದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಕಣ್ಣು ರೆಪ್ಪೆಗಳು ಮುಚ್ಚಿಕೊಳ್ಳಲಿಲ್ಲ. ನನಗೆ ನಿದ್ರೆ ಬರಲೇ ಇಲ್ಲ. ಅಂತೂ ಇಂತೂ ನಿದ್ರೆ ದೂರವಾಯಿತು. ಅಂತೂ ಇಂತೂ ನಿದ್ರೆ ದೂರವಾಯಿತು. ಕೊನೆಗೆ ನನಗೆ ಎಚ್ಚರವಾಯಿತು. ಒಂದು ಮಾತು ನೆನಪಿಗೆ ಬರುತ್ತದೆ. ಏನು? ಒಂದು ಮಾತು ನೆನಪಿಗೆ ಬರುತ್ತದೆ. ಅವರವರ ಊಟ, ಅವರವರ ನಿದ್ರೆ ಅವರೇ ಮಾಡಬೇಕು. ಬೇರೆಯವರು ಬೇರೆಯವರಿಗೆ ವರ್ಗಾಯಿಸಲು ಸಾಧ್ಯ ಇಲ್ಲ. ಹೀಗಾಗಿ ನಿದ್ರೆ ಎಂಬ ಆ ಸುಖವನ್ನು ಆ ಮಗು ಅನುಭವಿಸುತ್ತದೆ. ವಯಸ್ಸಾದ ನಮಗೆ ಒಂದು ಸಾರಿ ನಿದ್ರೆ ಬಂದರೆ ಬಂದಂಗೆ, ಒಂದು ಸಾರಿ ನಿದ್ರೆ ಹೋಯಿತು ಅಂತಂದರೆ ಹೋದಂಗೆ, ಕೊನೆವರೆಗೂ ಎಚ್ಚರವಾಗಿ ಬರುತ್ತದೆ. ಈ ನಿದ್ರೆ ಎಂಬ ಸುಖವನ್ನು ಯಾರು ಕೇಳಿಕೊಂಡು ಬಂದಿರುವುದಿಲ್ಲ, ಅವರವರೇ ಪಡೆದುಕೊಂಡು ಬಂದಿರುತ್ತಾರೆ. ಗಡಿಯಾರದ ಸೆಕೆಂಡಿನ ಮುಳ್ಳಿನಲ್ಲಿ ನಮ್ಮ ನಿದ್ರೆ ಬರೆದಿರುತ್ತದೆ.
ತೂಗು ಮಂಚದಲ್ಲಿ ಕುಳಿತುಕೊಂಡಾಗ ಆ ನಿದ್ರಾದೇವಿ ನಮ್ಮನ್ನು ಆವರಿಸುತ್ತದೆ. ಕೊನೆಗೆ ಲ್ಯಾಪ್ಟಾಪ್, ಕಂಪ್ಯೂಟರ್ ನೋಡಿದಾಗ ಆ ನಿದ್ರೆಯೇ ಹೋಗಿಬಿಡುತ್ತದೆ. ಈ ಸಂದರ್ಭದಲ್ಲಿ ನನಗೆ ಆ ಮಹಾಕವಿ ಕರ್ಕಿಯವರ ಒಂದು ನಾಲ್ಕು ಸಾಲುಗಳು ನೆನಪಾಗ್ತವೆ. ಎಷ್ಟು ಸೊಗಸಾಗಿ ಅವರು ಆ ಮಗು ಮಲಗುವಾಗ ಆ ಜೋಗುಳದಲ್ಲಿ ಆ ನಿದ್ರೆಯ ಕವನದ ಸಾಲುಗಳು ಎಷ್ಟು ನಮ್ಮನ್ನು ಆಕರ್ಷಣೆ ಮಾಡ್ತವೆ ಅಂತಂತ ಹೇಳಿದರೆ, ನಮಗೆ ನಿದ್ರೆ ಬಂದ್ಬಿಡುತ್ತದೆ. ಆ ಕವನದ ಸಾಲುಗಳು ಏನಪ್ಪ ಅಂದರೆ, ನಾವೆಲ್ಲ ಆಸ್ವಾದಿಸಬಹುದು ಅದನ್ನು. ನಿನ್ನ ಒಲವದು ತಪ್ಪಿ, ನಿನ್ನ ಒಲವದು ತಪ್ಪಿ, ನಿಂತ ತೊಟ್ಟಿಲ ಮುಟ್ಟಿ, ನಿನ್ನ ಒಲವದು ತಪ್ಪಿ, ನಿಂತ ತೊಟ್ಟಿಲನ್ನು ಮುಟ್ಟಿ, ಮತ್ತೆ ಮೆಲ್ಲನೆ ತಟ್ಟಿ. ಆ ಮಗುವನ್ನು ಮೆಲ್ಲಗೆ ತಟ್ಟಿಕೊಂಡು ಆ ತಾಯಿ ಆ ಜೋಗುಳವನ್ನು ಆಡಬೇಕಾದ್ರೆ, ನಿನ್ನ ಒಲವದು ತಪ್ಪಿ ನಿಂತ ತೊಟ್ಟಿಲ ಮುಟ್ಟಿ, ಮತ್ತೆ ಮೆಲ್ಲನೆ ತಟ್ಟಿ, ತೂಗುಬಾ ತೂಗುಬಾ ತೂಗುಬಾ, ತೊಟ್ಟಿಲನು ನೀನೇ ತೂಗುಬಾ ತಾಯಿ. ಮಗುಬೇಕೆ? ಇದನ್ನು ಕೇಳ್ತಾ ಕೇಳ್ತಾ ಆ ಹಾಡಿನಲ್ಲಿ ನಾವೇ ನಾವು ಮಲಗಿಬಿಡ್ತೀವಿ ನಾವು. ಅಂಥ ಒಂದು ಸುಂದರವಾದ ಸಾಲುಗಳು ನಮ್ಮ ಹಿರಿಯರಾದ ಕರ್ಕಿ ಕವಿಯವರು ಸೆರೆ ಹಿಡಿದಿದ್ದಾರೆ. ಅಂಥದೇ ಒಂದು ಕವನ ಆ ಮಗುವನ್ನು ನೋಡಿ ನಾನು ಬರೆದಿರ್ತಕ್ಕಂಥದ್ದು. ನನ್ನ ಕವನದ ಶೀರ್ಷಿಕೆ ನಿದಿರೆಯಾವರಿಸಿಹುದು. ನನ್ನ ಕವನದ ಶೀರ್ಷಿಕೆ ನಿದಿರೆಯಾವರಿಸಿಹುದು. ನನಗೆ ಆರು ಜನ ಮೊಮ್ಮಕ್ಕಳು. ಆರು ಜನ ಮೊಮ್ಮಕ್ಕಳು ನನ್ನ ಕೈಯಿಂದಲೇ ಅವರು ಸಣ್ಣ ಮಗುವಾಗಿದ್ದಾಗ ಎಲ್ಲವನ್ನು ಆಸ್ವಾದಿಸಿ, ಅವರ ಮುಗುಳು ನಗೆಗಳ ಸಿಂಚನವನ್ನು ಅನುಭವಿಸಿ, ಅವರನ್ನು ನಾನು ತದೇಕ ಚಿತ್ತದಿಂದ ಸಣ್ಣ ಮಗುವಾಗಿದ್ದಾಗ ನೋಡಿ ಅನುಭವಿಸಿದ ಒಂದು ಚಿತ್ರಣ ಇದು. ಹೀಗಾಗಿ ಆ ಮಕ್ಕಳ ಒಂದು ಆ ಚಿಕ್ಕಂದಿನಲ್ಲಿ ಆ ನಿದ್ರೆ ಮಾಡುವಾಗ ಅವರ ಮುಖದಲ್ಲಿ ಬರ್ತಕ್ಕಂಥ, ನಿದ್ರೆಯಲ್ಲಿ ಅವರ ಮುಖದಲ್ಲಿ ಬರತಕ್ಕಂಥ ಭಾವನೆಗಳು, ನಗೆಗಳು, ಸಿಂಚನಗಳು ನನಗೆ ಆ ಕಣ್ಣು ಕಟ್ಟಿದಂಗೆ ನನಗೆ ಮನಸ್ಸಿನಲ್ಲಿ ಇಳಿದುಬಿಡ್ತು. ಅದನ್ನು ಒಂದು ಕವನದ ಮೂಲಕ ನಾನು ರಚನೆ ಮಾಡಿದ್ದೇನೆ. ಈಗ ಕೇಳಿ, ನನ್ನ ಕವನದ ಶೀರ್ಷಿಕೆ ನಿದಿರೆಯಾವರಿಸಿಹುದು. ಇದು ನನ್ನ ಎರಡನೇ ಕವನ ಸಂಕಲನ ತೂಗು ದೀವಿಗೆ ಎಂಬ ಕವನ ಸಂಕಲನದಿಂದ ಆಯ್ದುಕೊಂಡಂಥ ಕವನ.
ಈ ಕವನ ವಾಚನವನ್ನು ದಯವಿಟ್ಟು ಸ್ವಲ್ಪ ಕೇಳಿ. ಇದು ಭಾಳ ಸುಂದರವಾಗಿ ಮನಸ್ಸಿಗೆ ಮುದ ನೀಡುವಂಥ, ಮನಸ್ಸಿಗೆ ಹಿತ ನೀಡುವಂಥ ಆ ಮಗುವಿನ ಚಿತ್ರಣ ಈ ಕವನದಲ್ಲಿ ಚಿತ್ರಿತವಾಗಿದೆ. ನನ್ನ ಕವನದ ಶೀರ್ಷಿಕೆ "ನಿದಿರೆಯಾವರಿಸಿಹುದು". ಎಳೆಯ ಮಗುವಿನ ಎಳೆಯ ಕಣ್ಗಳ ಮೆಲ್ಲ ಸೆಳೆದಿದೆ ನಿದಿರೆಯು. ಎಳೆಯ ಮಗುವಿನ ಎಳೆಯ ಕಣ್ಗಳ ಮೆಲ್ಲ ಸೆಳೆದಿದೆ ನಿದಿರೆಯು. ಬಣ್ಣ ಲೇಪಿಸಿ ಕಣ್ಣ ತೇಲಿಸಿ ಕನಸ ಮೂಡಿಸಿ ದೇವಿಯು. <laughs> ಆ ಮಗು ಮಲಗಿದಾಗ ಅದು ತನ್ನ ಲೋಕಕ್ಕೆ ವಿವರಿಸುತ್ತಾ, ತನ್ನ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾ, ಅದರದೇ ಆದಂಥ ಲೋಕದಲ್ಲಿ ಅಳುತ್ತದೆ, ನಗುತ್ತದೆ, ದುಃಖ ಪಡ್ತತೆ, ಎಚ್ಚರಿಕೆ ಆಗುತ್ತದೆ. ಅಂಥ ಕನಸುಗಳು ಆ ಮಗುವಿನ ಮುಖದಲ್ಲಿ ಎದ್ದು ಕಾಣ್ತಾ ಇರ್ತದೆ. ನಾನು ತದೇಕ ಚಿತ್ತದಿಂದ ಆ ಮಗುವಿನ ಮನಸ್ಸನ್ನು, ಮುಖವನ್ನು ನೋಡಿ ಬರೆದಿರ್ತಕ್ಕಂಥದ್ದು. ಎಳೆಯ ಮಗುವಿನ ಎಳೆಯ ಕಣ್ಗಳ ಮೆಲ್ಲ ಸೆಳೆದಿದೆ ನಿದಿರೆಯು, ಬಣ್ಣ ಲೇಪಿಸಿ ಕಣ್ಣ ತೇಲಿಸಿ ಕವನ ಮೂಡಿಸಿ ದೇವಿಯು. ಆ ನಿದ್ರಾದೇವಿ ಆ ಮಗುನ ಆ ಕನಸಿನಲ್ಲಿ ಎತ್ಕೊಂಡು ಆಟ ಆಡಿಸ್ತಾಳೆ, ಎಲ್ಲ ತೋರಿಸ್ತಾಳೆ, ಯಕ್ಷಲೋಕ ತೋರಿಸ್ತಾಳೆ, ಆಕಾಶದಲ್ಲಿ ವಿವರಿಸ್ತಾಳೆ ಅನ್ನೋ ಭಾವನೆಯಿಂದ ಬರೆದಿರ್ತಕ್ಕಂಥದ್ದು. ಆ ಮಗು ಅಷ್ಟು ಒಂದು ಬದಲಾವಣೆ ಆ ಮುಖದಲ್ಲಿ ಆಗ್ತಾ ಇರ್ತದೆ. ಯಕ್ಷಲೋಕದ ಪಕ್ಷಿ ನೋಟವ ನಲ್ಮೆಯಿಂದಲೇ ತೋರಿಸಿ, ಆ ಮಗುನ ಎತ್ಕೊಂಡು ಆಕಾಶದಲ್ಲಿ ತೇಲಾಡ್ಕೊಂಡು ಆ ಮಗುವಿಗೆಲ್ಲ ತೋರಿಸ್ಕೊಂಡು ಆ ನಿದ್ರಾದೇವಿ ತನ್ನ ಮಗುವನ್ನ ಆಟ ಆಡಿಸ್ತಾ ಇರ್ತಾಳೆ. ಯಕ್ಷಲೋಕದ ಪಕ್ಷಿ ನೋಟವ ನಲ್ಮೆಯಿಂದಲೇ ತೋರಿಸಿ, ಮಾಯಲೋಕಕ್ಕೆ ಸೆಳೆದು ಮನಸ್ಸನ್ನು ಗಗನದಲ್ಲಿಯೇ ವಿವರಿಸಿ. ಹಾಗೆ ಆ ಮಗುವನ್ನ ಎತ್ಕೊಂಡು ಆ ಕನಸಿನಲ್ಲಿ ನಾವು ನೋಡ್ತಾ ಇರ್ತೀವಿ. ಆ ಕನಸಿನಲ್ಲಿ ಆ ನಿದ್ರಾದೇವಿ ಆ ಮಗುವಿನ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ಮುದ್ದು ಮಗುವಿನ ಮುಗ್ಧ ಮನಸ್ಸಲ್ಲಿ ನಿದ್ರಾದೇವಿಯ ಗಾಯನ. ಮುದ್ದು ಮಗುವಿನ ಮುಗ್ಧ ಮನಸ್ಸಲ್ಲಿ ನಿದ್ರೆ ದೇವಿಯ ಗಾಯನ, ನಿದ್ರೆಗೈಯುವ ಹಸುಳೆ ತುಟಿಯಲ್ಲಿ ಮುಗುಳು ನಗೆಗಳ ಸಿಂಚನ. ನಗ್ತಾ ಇರ್ತದೆ ಅದು. ಎಲ್ಲವನ್ನ ತೋರಿಸುತ್ತಾ ಅದರ ಭಾವನೆಗಳು ಹೆಂಗೆ ವ್ಯಕ್ತವಾಗ್ತವೆ. ಮುದ್ದು ಮಗುವಿನ ಮುಗ್ಧ ಮನಸ್ಸಲ್ಲಿ ನಿದ್ರೆ ದೇವಿಯ ಗಾಯನ, ನಿದ್ರೆಗೈಯುವ ಹಸುಳೆ ತುಟಿಯಲ್ಲಿ ಮುಗುಳು ನಗೆಗಳ ಸಿಂಚನ. ಎಷ್ಟು ಚೆಂದಾಗಿದೆ ಅಲ್ವಾ? ಆ ಮಗುವಿನ ಮನಸ್ಸಿನ, ಮುಗ್ಧ ಮನಸ್ಸಿನ ದೇವರ ಮಕ್ಕಳು ಅಂತ ಕರಿತೀವಿ ನಾವು. ಆ ಮಗು ಹುಟ್ಟಿದ ತಕ್ಷಣ ನಮ್ಮ ಜೊತೆಗೆ ಆಟ ಆಡಲ್ಲ, ಅದರದೇ ಆದ ಕನಸಿನ ಭಾವನೆಗಳನ್ನು ಆ ನಿದ್ರಾದೇವಿ ಜೊತೆಗೆ ಹಂಚ್ಕೊಂಡು ಅದರ ಜೊತೆಗೆ ಆಟ ಆಡ್ತಾ ಇರ್ತವೆ. ಅಷ್ಟು ಸುಂದರವಾದ ಒಂದು ಭಾವನೆ ಆ ಮಗುವಿನ ಮನಸ್ಸಿನಲ್ಲಿ ಬರುತ್ತದೆ. ಹೀಗಾಗಿ ನಿದ್ರೆ ಆವರಿಸುವುದು ಎಲ್ಲ ಕೇಳಿದ್ರಲ್ಲ, ಇದೇನಪ್ಪ ಇಂಥ ಕವನ ಅಂತಂತೇಳಿ. ಒಬ್ಬ ಕವಿಗೆ ಏನು ನೋಡ್ತಾನೋ ಆ ಭಾವನೆಗಳು ಹರಳುತ್ತವೆ, ಅವನ ಮನಸ್ಸಿನಲ್ಲಿ ಸ್ಫುರಿಸುತ್ತಿರುತ್ತದೆ ಆ ಪದಗಳ ಪುಂಜ. ಅವನು ತಕ್ಷಣವೇ ಅದನ್ನು ಆ ಪದಗಳ ಒಂದು ಪುಂಜಗಳನ್ನು ಹಿಡಿದಿಟ್ಟು ಒಂದು ಕವನದ ರೂಪ ಕೊಡ್ತಾನಲ್ಲ, ಅದು ಗ್ರೇಟ್. ಅವನು ಕವಿ ಕಾಣದ್ದನ್ನು, ರವಿ ಕಾಣದ್ದನ್ನು ಕವಿ ಕಂಡ. ಅವನ ಮನಸ್ಸು ವಿಶಾಲ ಸಮುದ್ರ ಇದ್ದಂತೆ, ವಿಶಾಲ ಆಕಾಶ ಇದ್ದಂತೆ. ಒಬ್ಬ ಕವಿಯ ಮನಸ್ಸು ಎಲ್ಲವನ್ನೂ ಅವನು ಆಸ್ವಾದಿಸುತ್ತಾನೆ. ಎಲ್ಲ ವಸ್ತುಗಳನ್ನು ತಿಂದು ಒಂದು ಸುಂದರವಾದ ಒಂದು ಹಸು ಹೇಗೆ ಎಲ್ಲ ಹುಲ್ಲುಗಳನ್ನು ತಿಂದು ನಮಗೆ ಅಮೃತವನ್ನು ಕೊಡ್ತವೋ, ಒಂದು ಹಸು ಕಾಮಧೇನು ಹುಲ್ಲನ್ನು ತಿಂದು ನಮಗೆ ಅಮೃತವನ್ನು ಕೊಡುವಂತಹ ಕಾಮಧೇನು ಹೇಗೆ ನಮಗೆ ಹಾಲನ್ನು ಕೊಡ್ತದೋ, ಹಾಗೆ ಒಬ್ಬ ಕವಿಯ ಭಾವನೆಗಳು ಎಲ್ಲವನ್ನು ಗ್ರಹಿಸಿ ಎಲ್ಲವನ್ನು ಆ ಮಿಳಿತವಾಗಿ ಒಂದು ಸುಂದರವಾದ ಆ ಭಾವನೆಗೆ ತಕ್ಕಂಥ ಕವನ ಕೊಡ್ತಾರಲ್ಲ, ಅದಕ್ಕೆ ಕವಿ ಅನ್ನುವುದು, ಅದಕ್ಕೆ ಸಾಹಿತಿ ಅನ್ನುವುದು. ಅವರನ್ನು ಗೌರವಿಸಬೇಕು, ಪೂಜಿಸಬೇಕು. ಸರಸ್ವತಿ ಮಾತೆ ಅವರಲ್ಲಿ ಮಿಳಿತವಾಗಿರುತ್ತದೆ. ಯಾರಲ್ಲಿ ಇಲ್ಲದ ಒಂದು ವಿಶೇಷ ಕೊಡುಗೆ ಅವರಲ್ಲಿ ಇರುತ್ತದೆ. ಅವರ ಮಾತನ್ನು ಕೇಳಬೇಕು. ಹೀಗಾಗಿ ಈ ಕವನದ ಮೂಲಕ ನಾನು ಈ ಒಂದು ಮಗುವಿನ ಮುಗ್ಧ ಚಿತ್ರಣವನ್ನು ಚಿತ್ರಿಸಿ ನಿಮ್ಮ ಮುಂದೆ ಕೊಟ್ಟಿದ್ದೇನೆ, ವಾಚನ ಮಾಡಿದ್ದೇನೆ. ಕೇಳಿ ಸಂತೋಷಪಡಿ. ನಮಸ್ಕಾರ. ಕನ್ನಡ ಸಾಹಿತ್ಯ ಅಭಿಮಾನಿಗಳಿಗೆ, ಕಾವ್ಯ ಆಸಕ್ತರಿಗೆ, ಯಾವುದನ್ನು ಬರೆದಂಥ ಪದಪುಂಜಗಳು ಎಲ್ಲವೂ ಸತ್ಯವಾಗಿರುತ್ತವೆ, ಮಿಳಿತವಾಗಿ ಕಡೆಗೆ ಬಂದಿರ್ತವೆ. ಅದನ್ನು ನೀವೆಲ್ಲ ಕೇಳಬೇಕು. ನಮಸ್ಕಾರ.